ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ ಮತ್ತು ಅದರ ಭಾವಾರ್ಥವನ್ನು ನೋಡೋಣ. ಮೊದಲನೇದಾಗಿ ವಚನ: ಧೃತಿಗೆಟ್ಟು ಅನ್ಯರ ಬೇಡದಂತೆ, ಧೃತಿಗೆಟ್ಟು ಅನ್ಯರ ಬೇಡದಂತೆ, ಮತಿಗೆಟ್ಟು ಪರರ ಹೊಗಳದಂತೆ, ಮತಿಗೆಟ್ಟು ಪರರ ಹೊಗಳದಂತೆ, ಪರಸತಿಯರ ರತಿಗೆ ಮನಹಾರದಂತೆ, ಶಿವಪಥವ ವಲ್ಲದವರೊಡನೆ, ಶಿವಪಥವ ವಲ್ಲದವರೊಡನಾಡದಂತೆ, ಅನ್ಯ ಜಾತಿಯ ಸಂಘ ಮಾಡದಂತೆ ಎನ್ನ ಪ್ರತಿಪಾದಿಸು ಕೂಡಲ ಸಂಗಮ ದೇವ. ನೋಡ್ರಿ, ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಏನು ಕೇಳ್ಕೊತಾ ಇದ್ದಾರೆ ಅಂತಂದರೆ, ಅಥವಾ ಏನು ಬೇಡ್ತಾ ಇದ್ದಾರೆ ಅಂತಂದರೆ, ಧೃತಿಗೆಟ್ಟು ಅನ್ಯರ ಬೇಡದಂತೆ. ಕೂಡಲ ಸಂಗಮ ದೇವ, ಭಯಪಟ್ಟು, ನಾನು ಭಯಪಟ್ಟು ಅನ್ಯರ ಹತ್ತಿರ ಏನಾದರೂ ಬೇಡದಂತೆ ಮಾಡು, ಪರರ ಹತ್ತಿರ ನನ್ನನ್ನು ಬೇಡದಂತೆ ಮಾಡು, ಮತಿಗೆಟ್ಟು ಪರರ ಹೊಗಳದಂತೆ, ನನ್ನ ತಲೆಯ ಕಟ್ಟಿ ಅನ್ಯರ ಹೊಗಳದಂತೆ. ಅನ್ಯರು ಅಂತಂದರೆ, ಪರರು ಅಂತಂದರೆ ಕೆಟ್ಟವರನ್ನು ಹೊಗಳದಂತೆ ಮಾಡು, ಕೆಟ್ಟ ವ್ಯಕ್ತಿಗಳನ್ನು ಹೊಗಳದಂತೆ ಮಾಡು, ಪರಸತಿಯರ ರತಿಗೆ ಮನಹಾನ ಹಾರದಂತೆ, ಪರರ ಪತ್ನಿಯರ ಮೇಲೆ ನನ್ನ ಕಾಮನೆಯನ್ನು ಹಾರದಂತೆ ಮಾಡು, ನನ್ನ ಇಚ್ಛೆಯನ್ನು ಅವರ ಮೇಲೆ ಬರದಂತೆ ಮಾಡು ಅಂತ ಹೇಳಿ ಬಸವಣ್ಣನವರು ಕೂಡಲ ಸಂಗಮನನ್ನು ಕೇಳ್ತಾ ಇದ್ದಾರೆ. ಇನ್ನೊಂದು, ಶಿವಪಥವ ವಲ್ಲದವರೊಡನೆ ಅಂದರೆ ಒಳ್ಳೆಯ ದಾರಿಯಲ್ಲಿ ನಡಿಲಾರಂತಹ ವ್ಯಕ್ತಿಗಳ ಸಂಘವನ್ನು ನನ್ನ ಜೊತೆ ಮಾಡಬೇಡ. ನನ್ನ ಜೊತೆ ಸಂಘ ಮಾಡುವವರು ಹೆಂಗಿರಬೇಕು ಅಂತಂದರೆ, ಒಳ್ಳೆಯದು ತಿಳ್ಕೊಂಡು ಒಳ್ಳೆಯ ಸಂಘವನ್ನು ಮಾಡುವಂಥವ್ರು ಇರಬೇಕು. ಅನ್ಯ ಜಾತಿಯ ಸಂಘ ಮಾಡದವರಂತೆ. ಅನ್ಯ ಜಾತಿ ಅಂತಂದರೆ ಇಲ್ಲಿ ಬಸವಣ್ಣನವರು ಜಾತಿಯ ಬಗ್ಗೆ ಇಲ್ಲಿ ಹೇಳ್ತಾ ಇಲ್ಲ. ಅನ್ಯ ಜಾತಿ ಅಂತಂತಂದರೆ ಮಾಂಸವನ್ನು ತಿನ್ನುವಂತಹ ನರಭಕ್ಷಕರನ್ನು ಅಥವಾ ಸುಳ್ಳು ಹೇಳುವವರನ್ನು ಅಥವಾ ಕೆಟ್ಟ ಕಾರ್ಯವನ್ನು ಮಾಡುವಂತಹ ಜನರ ಸಂಘವನ್ನು ಮಾಡದಂತೆ, ಅಂದರೆ ಇದೇ ಅನ್ಯ ಜಾತಿ ಅನ್ನುವಂಥವನ್ನು ಅವರು ಹೇಳ್ತಾ ಇದ್ದಾರೆ. ಎನ್ನ ಪ್ರತಿಪಾದಿಸು ಕೂಡಲ ಸಂಗಮ ದೇವ, ಇವೆಲ್ಲವನ್ನು ನನಗೆ ದಯಪಾಲಿಸು ಎಂದು ಹೇಳುತ್ತಾ ಇದ್ದಾರೆ.